ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಮೆಣಸಿನ ಸಾರು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಸಾಸಿವೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ. ಇದನ್ನು ಬೆಳ್ಳುಳ್ಳಿ ಸಣ್ಣದು ಪೀಸ್ ಮಾಡ್ಕೊಂಡಿದ್ದೀನಿ, ಜಜ್ಜಾಕಬೇಕು. ಒಂದು ಸಣ್ಣ ಬಟ್ಲದಲ್ಲಿ ಒಂದು ಬಟ್ಲದಷ್ಟು ತೊಗರಿಬೇಳೆ ಇದು. ಜೀರಿಗೆ, ಈ ಜೀರಿಗೆ ಮತ್ತು ಮೆಣಸು ಎರಡನ್ನೂ ಪೌಡ್ರ್ ಮಾಡಿ ಹಾಕಬೇಕು ಒಗ್ಗರಣೆಗೆ. ಅರಿಶಿನ ಪುಡಿ, ಉಪ್ಪು, ಒಂದು ಸಣ್ಣ ಟೊಮಾಟೊ ಹಣ್ಣು, ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ರಸ, ಹುಣಸೆಹಣ್ಣು ನೆನಾಕಿದ್ದೀನಿ ಇದನ್ನು, ಹುಣಸೆಹಣ್ಣು, ಎಣ್ಣೆ ಒಗ್ಗರಣೆಗೆ. ಇದರಲ್ಲಿ ಒಂದು ಬಟ್ಲ ತೊಗರಿಬೇಳೆ ತೊಳೆದು ಹಾಕ್ಕೊಂಡಿದ್ದೀನಿ. ತೊಳೆದ ಮೇಲೆ ಇದರಲ್ಲಿ ಮೂರು ಬಟ್ಲ ನೀರು ಹಾಕ್ಕೊಂಡಿದ್ದೀನಿ. ಒಂದು ಸಣ್ಣ ಟೊಮೊಟೊ ಹಣ್ಣು ಇದಕ್ಕೆ ಹಾಕ್ತೀನಿ. ಇದನ್ನು ಕುದಿಯೋಕೆ ಇಡಬೇಕೀಗ. ಒಂದು ಮೂರರಿಂದ ನಾಲ್ಕು ವಿಷಲ್ ಹೊಡ್ಸೋಣ. ಇದು ಇನ್ನು ಮೂರರಿಂದ ನಾಲ್ಕು ವಿಷಲ್ ಆಗಕ್ಕೆ ಬಿಟ್ಟಿದ್ದೀನಿ ಇದನ್ನು. ಅದು ಕೂಗಲಿ. ಅಷ್ಟರೊಳಗೇ ಒಂದು ಸ್ಪೂನು ಮೆಣಸು ಮತ್ತು ಒಂದು ಸ್ಪೂನ್ ಜೀರಿಗೆನ ಸ್ವಲ್ಪ ದಪ್ಪ ದಪ್ಪವಾಗಿ ಮಿಕ್ಸಿಗೆ ಹಾಕ್ಕೊಂಬರ್ತೀನಿ ಅದನ್ನು.
Twelve seconds later.
Mixie ಜ ಮಿಕ್ಸಿಗೆ ಹಾಕ್ಕೊಂಬಂದಿದ್ದೀನಿ. ಇಷ್ಟು ನೈಸ್ ಆದರೆ ಸಾಕು, ಇಷ್ಟು ಬರಬೇಕದು ಅಷ್ಟೇ. ಈ ಥರ ಇಷ್ಟು ದಪ್ಪ ದಪ್ಪ ಇರಬೇಕು, ಚೆನ್ನಾಗಿರುತ್ತೆ. ಒಗ್ಗರಣೆ ಹಾಕೋಕ್ಕೆ ಪಾತ್ರೆ ಕಾಸಾಕಿಟ್ಟಿದ್ದೀನಿ. ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊತೀನಿ ಇದಕ್ಕೆ. ಸ್ವಲ್ಪ ಕಾಯಿಲೆ, ಎಣ್ಣೆ ಕಾಯಿಲೆ ಅದು. ಎಣ್ಣೆ ಕಾದಿದೆ. ಸಾಸಿವೆ, ಜೀರಿಗೆ, ಕರಿಬೇವು, ಇದು ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಾಕೋಣ, ಅಬಡ ದಬಡ. ಈ ಥರ ಚಚ್ಚಾಕೋದ್ರಿಂದ ಚೆನ್ನಾಗಿ ಬರುತ್ತೆ ಅದು. ಎಲ್ಲ ವಾಸನೆ ಎಲ್ಲ ಬಿಟ್ಕೊಳತ್ತೆ. ಇದು ವಾಸನೆ ಬಿಟ್ಕೊಂಡ್ರೆ ಸಾರು ಕುಡಿಯೋಕ್ಕೂ ಚೆನ್ನಾಗಿರುತ್ತೆ. ಈ ನೆಗಡಿ, ಕೆಮ್ಮು, ಜ್ವರ ಈ ಥರದ್ದು ಬಂದಾಗೆಲ್ಲ ಈ ಥರ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೋಬೇಕು, ಚೆನ್ನಾಗಿ ಕೆಂಪಗಾಗಲಿ ಇದು ಬೆಳ್ಳುಳ್ಳಿ. ಇಷ್ಟು ಕೆಂಪಗಾದರೆ ಸಾಕು. ಇದಕ್ಕೆ ನಾವು ಜಜ್ಜಿಟ್ಕೊಂಡಿದ್ವಲ್ಲ ಜೀರಿಗೆ ಮೆಣಸಿನ ಪುಡಿನ, ಇದನ್ನು ಹಾಕ್ಬಿಡೋಣ. ಇದನ್ನು ಸ್ವಲ್ಪ ಎಣ್ಣೆ ಒಳಗೆ ರೋಸ್ಟ್ ಆಗಬೇಕು, ಚೆನ್ನಾಗಿ ಬರುತ್ತೆ ಅವಾಗ ಘಮ ಘಮ ಚೆನ್ನಾಗಿ ಬಂದರೆ ಸಾರು ಟೇಸ್ಟನ್ನು ಇರುತ್ತೆ. ಮತ್ತು ಈಗ ಈ ಟೈಮಲ್ಲಿ ಗ್ಯಾಸ್ ಆಫ್ ಮಾಡ್ಕೊಂಬಿಟ್ರೆ ಅದೇ ಕಾವಿಗೆನೇ ಆಗುತ್ತೆ ಚೆನ್ನಾಗಿ. ಕಾದಿರುತ್ತಲ್ಲ ಎಣ್ಣೆ, ಅದೇ ಇದರಲ್ಲೇ ಚೆನ್ನಾಗಾಗುತ್ತೆ. ತುಂಬ ಹೊತ್ತು ಬಿಟ್ಬಿಟ್ರೆ ಮತ್ತೆ ಅದು ಸೀದ್ಬಿಡುತ್ತೆ. ಅದಕ್ಕೆ ಇಷ್ಟಾದರೆ ಸಾಕಿದು. ಬೇಳೆ ಕುದ್ದಿದೆ, ಈ ಥರ ಮೆತ್ತಗಾಗ್ಬೇಕು ನೋಡ್ರಿ.
ಈಗ ಈ ಥರ ಮೆತ್ತಗೆ ಬರ್ಬೇಕು ಚೆನ್ನಾಗಿ. ಈ ಥರ ಚೆನ್ನಾಗಾದರೆ ಮಸ್ಯಕ್ಕೂ ಚೆನ್ನಾಗಾಗುತ್ತೆ, ಸಾರು ತುಂಬ ಗಟ್ಟಿಗೂ ಅಲ್ಲ, ತುಂಬ ನೀರಿಗೂ ಅಲ್ಲ, ಮೀಡಿಯಮಾಗಿ ಬರುತ್ತೆ ಈ ಥರ ಇದ್ದರೆ. ಇದನ್ನು ಮಸ್ತ್ ಬಿಡ್ತೀನಿ ಇದರಲ್ಲಿ, ಹಿಂಗೆ ಅನ್ಕೊಂತೀನಿ ಸ್ವಲ್ಪ, ಅದು ಚೆನ್ನಾಗಿ ಮೆತ್ತಗಾಗಲಿ. ಟೊಮಾಟೊ ಹಣ್ಣೆಲ್ಲ ಮೆತ್ತಗಾಗ್ತಾವೆ ಅವಾಗ ಕುದ್ದಿರೋದ್ರಿಂದ ಬೇಳೆ ಟೊಮಾಟೊ ಎಲ್ಲ ಮಿಕ್ಸ್ ಆಗುತ್ತೆ ಚೆನ್ನಾಗದು. ಈ ಥರ ಮಾಡ್ಕೊಂಡಾಗ ಎಲ್ಲ ಹೊಂದ್ಕೊಳುತ್ತೆ ಅದು. ಇದಕ್ಕೆ ಹುಣಸೆ ರಸ ತಕ್ಕೊಂಡಿದ್ದೀನಿ, ಇದನ್ನು ಹಾಕ್ತೀನಿ ಇದಕ್ಕೀಗ. ಆಮೇಲೆ ಉಪ್ಪು ಇದಕ್ಕೆ ಹಾಕ್ಕೊತೀನಿ, ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ರಿ, ನೋಡ್ಕೊಂಡು ನೀವು. ಅರಿಶಿನ ಪುಡಿ ಇದಕ್ಕೆ ಒಂದು ಲೋಟದಷ್ಟು ನೀರು ಹಾಕ್ಕೊತೀನಿ. ಒಂದು ಮೂರು ಜನಕ್ಕೆ ಆಗಬೇಕಲ್ಲ, ನೀರು ಹಾಕ್ಕೊತೀನಿ ಅದರಿಂದ. ಇದನ್ನು ಚೆನ್ನಾಗಿ ಕುದಿಸೋಣ ಸ್ವಲ್ಪ. ಈಗ ಇದು ಕುದಿಲಿ ಚೆನ್ನಾಗಿ. ಕುದ್ಮೇಲೆ ಆ ಒಗ್ಗರಣೆನ ಇದಕ್ಕೆ ಬಗ್ಗಿಸೋಣ. ಅವಾಗ ಇದಕ್ಕೆ ಹಾಕ್ಬಿಟ್ಟು ಒಂದು ಸರಿ ಮಿಕ್ಸ್ ಮಾಡಿಬಿಟ್ರೆ ಆಯ್ತು. ಅವಾಗ ಚೆನ್ನಾಗಿ ಕುದಿ ಬರಲಿ ಸಾರು. ಚೆನ್ನಾಗಿ ಕುದಿ ಬಂತು ಅಂದ್ರೆ ಇನ್ನೂ ಚೆನ್ನಾಗಿರುತ್ತೆ. ನೀವು ಇನ್ನೂ ತೆಳ್ಳಗೆ ಬೇಕಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೋದು. ಏನು ಸ್ವಲ್ಪ ಮಂದಕ್ಕೆ ಬೇಕಂತಂದರೆ ಸ್ವಲ್ಪನೇ ನೀರು ಹಾಕ್ಕೊಂಡು ಇದು ಮಾಡ್ಕೊಳ್ರಿ. ನೀವು ಮಾಡ್ಕೊಳೋದ್ರ ಮೇಲೆ ಡಿಪೆಂಡ್. ಈ ಥರ ಚೆನ್ನಾಗಿ ಕುದಿ ಬರಬೇಕದು. ಈ ಥರ ಕುದಿ ಬಂದಾಗ ಈ ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ, ಇದಕ್ಕೆ ಹಾಕ್ಕೊಂಬಿಡ್ರಿ. ಅವಾಗ ಚೆನ್ನಾಗಿ ಕಲಸ್ಕೊಂಬಿಡ್ರಿ. ಒಗ್ಗರಣೆ ಹಾಕಿದ್ಮೇಲೆ ಈ ಥರ ಕಲಸಿದ್ರೆ ಚೆನ್ನಾಗಿರುತ್ತೆ. ಒಗ್ಗರಣೆ ಎಲ್ಲ ಹಾಕಿದ್ದೀನಿ. ಈಗ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಂಬಿಡ್ರಿ. ಇದಕ್ಕೆ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕು. ಈ ಥರ ಚೆನ್ನಾಗಿ ಕುದಿ ಬಂದಾಗ ನೀವು ಆಫ್ ಮಾಡ್ಕೊಂಬಿಡ್ರಿ ಸಾಕು. ಒಗ್ಗರಣೆ ಹಾಕಿದ್ಮೇಲೆ ಈ ಥರ ಚೆನ್ನಾಗಿ ಕುದಿಬೇಕದು. ಆವಾಗ ಅದು ಬೆಳ್ಳುಳ್ಳಿ ಮತ್ತು ಜೀರಿಗೆ ಹಾಕಿರ್ತೀವಲ್ಲ, ಅವೆಲ್ಲ ಮೆಣಸು ಜೀರಿಗೆ ಎಲ್ಲ ಚೆನ್ನಾಗಿ ಕಲಿಯುತ್ತೆ. ಆ ಒಗ್ಗರಣೆಗೆ ಹಾಕಿದ್ದೆಲ್ಲ ಇದ್ರೊಳಗೆ ನೀರೊಳಗೆ ಬಿಟ್ಕೊಳತ್ತೆ ಅದು ಘಮ ಎಲ್ಲ ಚೆನ್ನಾಗಿರುತ್ತೆ, ಕುಡಿಯೋಕ್ಕೂ ಚೆನ್ನಾಗಿರುತ್ತೆ. ಅವಾಗ ಮೆಣಸಿನ ಸಾರು ರೆಡಿ ಇದೆ. ಇದು ಬಿಸಿ ಅನ್ನಕ್ಕೆ ಮತ್ತು ನೆಗಡಿ ಸುಸ್ತಾದಾಗ, ಜ್ವರ ಬಂದಾಗ, ಬಾಯಿ ಏನಾನ ಕಹಿ ಅನಿಸ್ದಾಗ ಮಾಡ್ಕೊಂಡು ಕುಡಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ ಸಾರು ಇದು. ಈ ಮಳೆಗಾಲದಲ್ಲೆಲ್ಲ ತುಂಬ ಒಳ್ಳೇದಿದು, ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ತುಂಬ ಒಳ್ಳೇದಿದು. ನೀವು ಮನೇಲಿ ಮಾಡ್ಕೊಳ್ರಿ, ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ.